Hello everyone. Uh, today I will teach you a basic English. Uh, so basically first ಮಕ್ಕಳಿಗೆ ನಾವು ಲೆಟರ್ಸ್ನ ಬರೆಯೋದಕ್ಕೂ ಮೊದಲು standing line, sleeping line, slanting line ಅಂತ ಹೇಳ್ಕೊಡ್ತೀವಲ್ವ? ಸೊ ಅದನ್ನು ಯಾರಿಗೆಲ್ಲ ಹೆಲ್ಪ್ ಆಗಬೇಕು, ಸೊ ಅವ್ರಿಗೆ ಮಾತ್ರ ಈ ಕ್ಲಾಸ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಫಸ್ಟಿಗೆ ನಾವು ಮಕ್ಕಳಿಗೆ ಏನು ಮಾಡ್ತೀವಿ? ಬಳಪಾದ ಸ್ಲೇಟ್ ಕೊಟ್ಟು ರೌಂಡ್ ಸರ್ಕಲ್ ಹಾಕೋದಕ್ಕೆ ಹೇಳ್ತೀವಿ. ಸೊ ಅವ್ರಿಗೆ ಇಷ್ಟ ಬಂದಂಗೆ ಗೀಚಲಿ, ಹಾಗೆ ಮಾಡು ಹೀಗೆ ಮಾಡು ಅನ್ನೋದು ಬೇಡ. ಯಾಕಂದರೆ ಮಕ್ಕಳಿಗೆ ಫಸ್ಟು ನಾವು ಬಳಪ ಮತ್ತು ಸ್ಲೇಟು ಅಥವಾ ಪೆನ್ಸಿಲ್ ಮತ್ತು ಎಕ್ಸಸೈಸ್ ಕೊಟ್ಟಾಗ ಅವ್ರಿಗೆ ಏನು ಇಷ್ಟನೋ ಅದನ್ನು ಗೀಚೋದಕ್ಕೆ ಫಸ್ಟ್ ಡೇ ಕೊಟ್ಬಿಡಬೇಕು ಅಥವಾ ಒಂದು ವೀಕ್ ಕೊಡೋಣ. ನೆಕ್ಸ್ಟ್ ಏನು ಮಾಡಬೇಕು? ಸರ್ಕಲ್ ಹಾಕೋದಕ್ಕೆ ಹೇಳೋದು. ಹೆಂಗಾದರೂ ಆಗಲಿ ಅವರು ಸರ್ಕಲ್. ಇದು ಫಸ್ಟ್ ಮೆಥಡ್. ಅದಾದ ನಂತರ ಅವರಿಗೆ ಸ್ಟ್ಯಾಂಡಿಂಗ್ ಲೈನ್, ನೇರ ರೇಖೆ ಅಂದರೆ ಸ್ಟ್ಯಾಂಡಿಂಗ್ ನಿಂತಿರೋದು, ಸ್ಟ್ಯಾಂಡಿಂಗ್ ಲೈನ್ಸ್ ಅಂತ ಪರಿಚಯ ಮಾಡಿಕೊಡ್ಬೇಕು. ಈ ಥರ ಹಾಕ್ಬಿಟ್ಟು ಅವರಿಗೆ ಹೇಳಿದ ನಂತರ ಸ್ಟ್ಯಾಂಡಿಂಗ್ ಲೈನ್ನ ಜಾಯಿನ್ ಮಾಡೋದಕ್ಕೆ ಡಾಟ್ ಇಟ್ಕೊಡ್ಬೇಕು. ಇದು ಬೇಸಿಕ್ ಲೆಟರ್ಸ್ನ ಕಲಿಯೋ ಮಕ್ಕಳಿಗೆ ನೋಡಿ, ಈ ಥರ ಡಾಟ್ ಇಟ್ಕೊಟ್ಟಾಗ ಅವ್ರಿಗೆ ಹೇಳಬೇಕು, ಈ ಡಾಟ್ಸ್ನ ಜಾಯಿನ್ ಮಾಡಿ ಮೊದಲು. ಈ ಥರ ಮಕ್ಕಳು ಕ್ರಾಸ್ ಮಾಡ್ತಾರೆ first. Next day by day ಏನಾಗುತ್ತೆ, ಆ ಡಾಟ್ಸ್ಗಳನ್ನ ಜಾಯಿನ್ ಮಾಡ್ತಾ ಮಾಡ್ತಾ ಅವ್ರಿಗೆ ಸ್ಟ್ಯಾಂಡಿಂಗ್ ಲೈನ್ನ ಒಂದು ಕಾನ್ಸೆಪ್ಟ್ ಬರುತ್ತೆ. ನೆಕ್ಸ್ಟ್ ಅದೇ ಕಂಟಿನ್ಯೂಷನ್ ಆಗುತ್ತೆ. ಇದಾದ ನಂತರ ಸರ್ಕಲ್ ಆಯಿತು, ಆಮೇಲೆ ಸ್ಟ್ಯಾಂಡಿಂಗ್ ಲೈನ್ ಆಯಿತು. ಇದಾದ ನಂತರ ಏನು ಅಂದರೆ ಸ್ಲೀಪಿಂಗ್ ಲೈನ್. ಸ್ಲೀಪ್ ಅಂದ್ರೆ ಏನು? ಮಲಗೋದು. ಸೊ ಮಲಗಿರುವಂತಹ ರೇಖೆ. ಈ ಸ್ಲೀಪಿಂಗ್ ಲೈನನ್ನು ನಾವು ನೆಕ್ಸ್ಟ್ ಡೇ ಅಥವಾ ನೆಕ್ಸ್ಟ್ ವೀಕು, ಕೆಲವು ಮಕ್ಕಳು ಫಾಸ್ಟಾಗಿ ಲರ್ನ್ ಮಾಡ್ತಾರೆ, ಇನ್ನು ಕೆಲವು ಮಕ್ಕಳು ಸ್ಲೋ ಲರ್ನರ್ ಆಗಿರ್ತಾರೆ. ಸೊ ಎಲ್ಲ ಮಕ್ಕಳಿಗೂ ಕಲಿಯೋದಕ್ಕೆ ಅವಕಾಶ ಕೊಟ್ಟಾಗ ಖಂಡಿತವಾಗ್ಲೂ ಮಕ್ಕಳು ಕಲಿತಾ ಇರ್ತಾರೆ. ನಾವು ಒಂದೇ ದಿನನೇ ಎಲ್ಲ ಮಕ್ಕಳಿಗೂ ಕೂಡ standing line, sleeping line, circles ಅಂತ ಹಾಕ್ಕೊಟ್ರೆ ಎಲ್ಲರೂ ಕೂಡ ಕ್ಯಾಚ್ ಮಾಡಲ್ಲ. ಸೊ ಡೇ ಬೈ ಡೇ ಒಂದೊಂದಾಗಿನೇ ಹೇಳ್ಕೊಡ್ಬೇಕಾಗುತ್ತೆ. ಸ್ಲೀಪಿಂಗ್ ಲೈನ್. ಸೊ ಫಸ್ಟ್ ಈ ಥರ ಸ್ಲೀಪಿಂಗ್ ಲೈನ್ ಹಾಕ್ಬಿಟ್ಟು ಅವ್ರಿಗೆ ಮೇಲೆ ಟ್ರೇಸ್ ಮಾಡೋದಕ್ಕೆ ಹೇಳಬೇಕು. ನಾವು ಫಸ್ಟು ಟೀಚರ್ಸ್ಗಳು ಮಗುನ ಕೈ ಹಿಡ್ಕೊಂಡು ಟ್ರೇಸ್ ಮಾಡಿಸ್ಬೇಕು. ಅದಾದ ನಂತರ ಅವ್ರಿಗೆ ಕೆಳಗಡೆ ಸ್ಲೀಪಿಂಗ್ ಲೈನ್ ಬರೋ ಥರ ಜಾಯ್ನಿಂಗ್ ಡಾಟ್ಸ್ನ ಹಾಕ್ಕೊಡ್ಬೇಕು. ಕೆಲವು ಮಕ್ಕಳಿಗೆ ಒನ್ ಲೈನ್ ಸಾಕಾಗುತ್ತೆ, ಇನ್ನು ಕೆಲವು ಮಕ್ಕಳಿಗೆ two line or three line dots ಕೂಡ ಹಾಕಬೇಕಾಗುತ್ತೆ. ಸೊ ಮಕ್ಕಳ ಒಂದು ಇದನ್ನು ಕಾನ್ಸಂಟ್ರೇಷನ್ನ ನೋಡ್ಕೊಂಡು ಬಿಟ್ಟು ಹಾಕಿ. ಫಸ್ಟ್ ಈಗ ತಾಯಿಗಳೇ ಮನೇಲಿ ಕಲಿಸ್ತಾ ಇರ್ತಾರಲ್ವ ಇದನ್ನು ಆಲ್ಮೋಸ್ಟು, ಸೊ ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ನೋಡಿ, ನಾವು ಫಸ್ಟಿಗೆ ಸ್ಲೀಪಿಂಗ್ ಲೈನ್ ಅಂತ ಪರಿಚಯ ಮಾಡ್ಕೊಡ್ತೀವಿ. ಅದಾದ ನಂತರ ಸ್ಲೀಪಿಂಗ್ ಲೈನ್ ಡಾಟ್ಸ್ನ ಜಾಯಿನ್ ಮಾಡೋದನ್ನು ಹೇಳ್ಕೊಡ್ಬೇಕು.
ಈ ಡಾಟಿಂದ ಈ ಥರ, ಈ ಥರ, ಈ ಥರ ಹೀಗೆ ಡಾಟ್ಸ್ನ ಜಾಯಿನ್ ಮಾಡಿದಾಗ ಸ್ಲೀಪಿಂಗ್ ಲೈನ್ ಆಯಿತು. ಈ ರೀತಿಯಾಗಿ ಇದನ್ನು ಮತ್ತೆ ಮಗುಗೆ ಪ್ರಾಕ್ಟೀಸಿಗೆ ಕೊಡಬೇಕು. ಆಗ ಏನು ಕಲೀತು ಮಗು? ಸರ್ಕಲ್ ಆಯಿತು, ಸರ್ಕಲ್ ಕಲೀತು. ಸರ್ಕಲ್ಗೂ ಕೂಡ ನೀವು ಡಾಟ್ ಇಟ್ಟು ಹೇಳಿದರೆ ಆಯಿತು ಅಷ್ಟೆ. ಸರ್ಕಲ್ ಆಯಿತು, ಸ್ಟ್ಯಾಂಡಿಂಗ್ ಲೈನ್ ಆಯಿತು, ಸ್ಲೀಪಿಂಗ್ ಲೈನ್. ಸಾರಿ, ಸ್ವಲ್ಪ ಕ್ರಾಸ್ ಆದರೂ ಅದು ಸ್ಲ್ಯಾಂಡಿಂಗ್ ಲೈನ್ ಆಗಿಬಿಡುತ್ತೆ. ಸ್ಟ್ಯಾಂಡಿಂಗ್ ಲೈನ್, ಸ್ಲೀಪಿಂಗ್ ಲೈನ್. ಈ ರೀತಿಯಾಗಿ ಮಗುಗೆ ಫಸ್ಟು ಲೆಟರ್ಸ್ಗಳನ್ನ ಕಲಿಸುವಾಗ ಮೊದಲು ನಾವು circles, standing line, sleeping line, slanting ಲೈನ್ಸ್ನ ಹೇಳ್ಕೊಡ್ಬೇಕು. ಸೊ ಇದು ಬೇಸಿಕ್ಕು. ಮಗುಗೆ ಪೆನ್ಸಿಲ್ ಅಥವಾ ಪೆನ್ನು, ಬಳಪ, ನೀವು ಯಾವ್ದು ಯೂಸ್ ಮಾಡ್ತೀರಾ ಅದು ಹಿಡಿಯೋದಕ್ಕೆ ಬರಬೇಕಲ್ವ? ಸೊ ಅದಕ್ಕೆ ಫಸ್ಟು ನಾವು ಅನುವು ಮಾಡಿಕೊಡ್ಬೇಕು, ಹೆಲ್ಪ್ ಮಾಡಬೇಕು. ಅದಾದ ನಂತರ ಸರ್ಕಲ್ಸ್. ಸರ್ಕಲ್ಸ್ ಅಂದರೆ ಸ್ಟಾರ್ಟಿಂಗ್ ದಿನವೇ ಸರ್ಕಲ್ ಬಂದುಬಿಡಬೇಕು ಅಂತಲ್ಲ. ಏನೂ ಬರಿದೇ ಇರೋ ಮಗುಗೆ ನಾವು ಒಂದು ವೀಕ್ ಟೈಮ್ ಕೊಡಬೇಕಾಗತ್ತೆ ಅಥವಾ ಒಂದು ಫೋರ್ ಡೇಸ್ ಕೊಡಬೇಕು. ಆವಾಗ ಆ ಮಗುಗೆ ಸಡನ್ನಾಗಿ ಹಾಕಿನೂ ಕೂಡ ಬರೀರಿ ಅಂತ ಹೇಳೋದು ತಪ್ಪಾಗುತ್ತೆ. ಮಗು ಜೊತೆ ಕೂತು ನಾವು ಬರೆಸ್ಬೇಕು, ಸರ್ಕಲ್ ಹಾಕಿಸ್ಬೇಕು. ನೆಕ್ಸ್ಟ್ ಡಾಟ್ಸ್ ಇಟ್ಟು ಜಾಯಿನ್ ಮಾಡಲಿಕ್ಕೆ ಒಂದು ಸರಿ ಎರಡು ಸರಿ ನಾವು ಅದನ್ನು ಜಾಯಿನ್ ಮಾಡಿಸ್ಬೇಕು. ಅನಂತರ ನಾ ಈ ರೀತಿಯಾಗಿ ಮಾಡಿದ್ವಲ್ಲ, ನೀನು ಮಾಡು ಮಗು, ನೀನು ಮಾಡಪ್ಪ, ನೀನು ಮಾಡಮ್ಮ ಅಂತ ಹೇಳಿದಾಗ ಡೆಫಿನೆಟ್ಲಿ ಆ ಮಗು ಅದು ಸರ್ಕಲ್ಸ್ ಇರ್ಬೋದು, ಸ್ಟ್ಯಾಂಡಿಂಗ್, ಎನಿ ಒನ್ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗುತ್ತೆ. ಸೊ ಇದು ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ತರಗತಿಯಲ್ಲಿ ನಾನು circles, standing line, sleeping line ಬಗ್ಗೆ ಹೇಳಿದ್ದೀನಿ. ಸೊ ಸೇಮ್ ಪ್ರೊಸೀಜರಲ್ಲಿ ಇನ್ನೊಂದು ಏನು ಬರುತ್ತೆ? Slanting line, the most important slanting line. ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದೆ ಅಂದರೆ, ಇಂಗ್ಲೀಷ್ ಲೆಟರ್ನ ನಾವು ಬರೆಸುವಾಗ ಆಲ್ಮೋಸ್ಟ್ ನಾವು ಈ slanting lines most of all use ಮಾಡ್ತೀವಿ. ಹಾಗಾಗಿ ಈ ಸ್ಲ್ಯಾಂಟಿಂಗ್ ಲೈನ್ ಕೂಡ ನೋಡಿ, ಅದು ಹೀಗಾದರೂ ಆಗಿರ್ಬೋದು, ಹೀಗೆ ಸ್ಲ್ಯಾಂಟಿಂಗ್ ಇರೋದನ್ನ ಒನ್ ಲೈನ್ಸ್ ಹಾಕಿ ಸೇಮ್ ಡಾಟ್ಗಳನ್ನ ಸ್ಲ್ಯಾಂಟಿಂಗಲ್ಲೇ ಬರಬೇಕು ಅದನ್ನು ಜಾಯಿನ್ ಮಾಡಿದರೆ. ಈ ಥರ ಹೇಳ್ಕೊಟ್ಟಾದ್ಮೇಲೆ ನಾವು ನೆಕ್ಸ್ಟ್ ಏನು ಮಾಡ್ತೀವಿ? ಆಪೋಸಿಟ್ ಡೈರೆಕ್ಷನಲ್ಲಿ ಸ್ಲ್ಯಾಂಟಿಂಗ್ ಲೈನ್ ಈ ಥರ. ಸೊ ಈ ಥರ ಸ್ಲ್ಯಾಂಟಿಂಗ್ ಲೈನ್ಸ್ಗಳನ್ನ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಇದು ಬೇಸಿಕ್ ಲೆಟರ್ಸ್ ಕಲಿಯುವಾಗ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.